ಎಲ್ರಿಗೂ ನಮಸ್ಕಾರ. ಇವತ್ತಿನ ಎಲೆಕ್ಷನ್ ವೋಟಿಂಗ್ನ ಬಗ್ಗೆ ಮಾತಾಡುವ. ಆ, ಜಾತಿ ಧರ್ಮದ ಮೇಲೆ ಮತ ಕೇಳಬೇಡಿ, ಪಕ್ಷಗಳಿಗೆ ಆಯೋಗ ಸೂಚನೆ. ನೀತಿ ಸ್ನೈ- ಸಂಹಿತೆ ಉಲ್ಲಂಘಿಸಿದರೆ ಕಠಿಣ ಕ್ರಮ. ಲೋಕಸಭಾ ಚುನಾವಣೆಯಲ್ಲಿ ದಿನಾಂಕ ಪ್ರಕಟಿಸಲು ದಿನಗಣನೆ ಆರಂಭವಾಗಿದ್ದು, ಇದಕ್ಕೂ ಮುನ್ನವೇ ಕೇಂದ್ರ ಚುನಾವಣಾ ಆಯೋಗ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೆಲವು ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಪ್ರಚಾರದ ವೇಳೆ ಯಾವುದೇ ಕಾರಣಕ್ಕೂ ಜಾತಿ, ಮತ, ಆ, ಧರ್ಮ ಹಾಗೂ ಭಾಷೆ ಆಧಾರ ಮೇಲೆ ಮತ ಕೇಳದಂತೆ ಅದು ಸೂಚನೆ ನೀಡಿದೆ. ಹಾಗೆಯೇ ಯಾವುದೇ ದೇವರನ್ನು ಅಪಮಾನಿಸುವುದು, ಖಂಡನೆ ಮಾಡದಂತೆ ಮಾಡಿದಂತೆಯೂ ಅದು ಹೇಳಿದೆ. ಈ ಬಾರಿ ಕಟ್ಟುನಿಟ್ಟಾಗಿ ಕಟ್ಟುನಿಟ್ಟಿನಾಗಿ ನೀತಿ ಸಂಹಿತೆ ಜಾರಿ ಮಾಡುವುದಾಗಿ ಹೇಳಿರುವ ಅದು ಅವರು ಅಂದು ಇದನ್ನು ಉಲ್ಲಂಘನೆ ಮಾಡಿದವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದೆಂದು ಪಕ್ಷಗಳು, ಅಭ್ಯರ್ಥಿಗಳು ಮತ್ತು ಸ್ಟಾರ್ ಪ್ರಚಾರಕ್ಕೆ ಎಚ್ಚರಿಕೆ ನೀಡಿದೆ. ಜೊತೆಗೆ ದೇವಾಲಯಗಳು, ಮಸೀದಿಗಳು, ಚರ್ಚ್ಗಳು, ಗುರುದ್ವಾರಗಳು ಅಥವಾ ಇನ್ನಿತರ ಯಾವುದೇ ಪೂಜಾ ಸ್ಥಳಗಳಲ್ಲಿ ಚುನಾವಣಾ ಪ್ರಚಾರ ನಡೆಯಬಾರದು ಎಂದು ಸೂಚಿಸಿದರೆ. ಈ ಹಿಂದೆ ನೋಟಿಸ್ ಪಡೆದಿರುವ ಸ್ಟಾರ್ ಪ್ರಚಾರಕ ಪ್ರಚಾರಕರು ಮತ್ತು ಅಭ್ಯರ್ಥಿಗಳು ಮಾದರಿ ನೀತಿ ಸ್ನೈ ಸಂಹಿತೆಯನ್ನು ಪದೇ ಪದೇ ಉಲ್ಲಂಘಿಸಿದ್ದಾರೆ. ಈಗ ಕಠಿಣ ಕ್ರಮ ಎದುರು ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದೆ. ವಿಷಯಭರಿತ ಧಾರಿತ ಚರ್ಚೆಗೆ ಅನುಗುಣವಾಗಿ ಪ್ರಚಾರದ ಮಟ್ಟವನ್ನು ಹೆಚ್ಚಿಸುವಂತೆ ಅದು ಪಕ್ಷಗಳಿಗೆ ಚು- ಸೂಚಿಸಿದೆ. ಪಕ್ಷಗಳು ಮತ್ತು ಅವುಗಳ ನಾಯಕರು ವಾಸ್ತವಿಕ ಆಧಾರವಿಲ್ಲದ ಹೇಳಿಕೆಗಳನ್ನು ನೀಡಬಾರದು, ಮತದಾನವನ್ನು ದಾರಿ ತಪ್ಪುವುದು ತಪ್ಪಿಸಬಾರದು ಎಂದು ಹೇಳಿದೆ. ಆ, ಪ್ರತಿಸ್ಪರ್ಧಿಗಳನ್ನು ದ್ವೇಷಿಸುವ ಆ, ಅಥವಾ ಅವಮಾನಿಸುವ ಪೋಸ್ಟರ್ಗಳು, ಕೆಟ್ಟ ಅಭಿರುಚಿ ಅಥವಾ ಘನತೆಗೆ ಕಡಿಮೆ ಇರುವ ಚಿತ್ರ ಚಿತ್ತಿ ಪತ್ರಗಳನ್ನು ರೂಪಿಸಬಾರದು ಅಥವಾ ಹಂಚಿಕೊಳ್ಳಬಾರದೆಂದು ಸಲಹೆಯನ್ನು ನೀಡಿದೆ. ಇದು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಳ್ಳುವುದಕ್ಕೆ ಅನ್ವಯವಾಗಲಿದೆ ಎಂದು ಎಂದಿದೆ. ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.